ಸ್ವಲ್ಪ ಬೇಗ ಹೊರಟಿದ್ದೀವಿ, ಕಾರಣ ನಾರಾಯಣ ಆಶ್ರಮ ಸ್ವಲ್ಪ ಕತ್ಲಾದ್ರೆ ಒಳಗಡೆ ಎಲ್ಲ ನೋಡೋಕ್ಕಾಗಲ್ಲ. ನಾನಂತೂ ಎಷ್ಟು ವರ್ಷಗಳಾಗಿದೆ, ನನ್ನ ಮಗ ಚಿಕ್ಕೋನಿದ್ದ ಅವಾಗ ಒಂದ್ಸಲ ಹೋಗಿದ್ವಿ ಊಟ ಎಲ್ಲ ತಗೊಂಡು. ಈಗ ಹೋಗಿ ನೋಡ್ಬೇಕು ಹೇಗಿದೆ ಅಂತ ಹೇಳಿ. ರಾಮನ ಮೊನ್ನೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಗಿದೆ. ಸೊ ನಮ್ಮೂರ್ದಾಯ್ತು, ಇಲ್ಲೂ ಒಂಚೂರು ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಇವತ್ತೆಲ್ಲ ದೇವಸ್ಥಾನಗಳನ್ನೇ ತೋರಿಸೋ ಒಂದು ಪ್ಲಾನ್ ಇದೆ, ಬನ್ನಿ.
ನೀವಿಲ್ಲಿ ನೋಡ್ತಾ ಇರೋದು ನಾರಾಯಣ ಮಹಾರಾಜ್ ಆಶ್ರಮ. ಇದಿರೋದು ನಮ್ಮ ಹರಿಹರದಲ್ಲಿ. ನಿಮಗೊಂದು ವಿಶೇಷತೆ ಹಾಗೂ ವಿಸ್ಮಯವಾದ ಒಂದು ವಿಚಾರ ನಾನಿಲ್ಲಿ ಹೇಳ್ತೀನಿ. ಇದನ್ನು ತುಂಬ ಒಂದು ಗೌಪ್ಯವಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಬಟ್ ಗೂಗಲಲ್ಲಿ ನಮಗೆ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ನನಗೆ ಇದರ ಹಿಸ್ಟ್ರಿ ಬೇಕಿತ್ತು. ಯಾರನ್ನು ವಿಚಾರಿಸಿದ್ರು ದೇವಸ್ಥಾನದ ಒಳಗಡೆ ಯಾರೂ ಕೂಡ ಅದರ ಮಾಹಿತಿ ಕೊಡ್ತಾ ಇರಲಿಲ್ಲ. ವಿಡಿಯೋ ಶೂಟ್ ಕೂಡ ಅಲೋ ಇಲ್ಲ. ಎಷ್ಟು ಸಾಧ್ಯ ಅಷ್ಟು ನಾನು ಮಾಡಿದ್ದೀನಿ. ಹಾಗೆ ನಿಮಗೆ ಒಂದು ಫೋಟೋ ಕೂಡ ಹಾಕ್ತೀನಿ. ಏನಂದರೆ, ಈ ದೇವಸ್ಥಾನಕ್ಕೂ ಅಯೋಧ್ಯೆಯ ರಾಮ ಮಂದಿರಕ್ಕೂ ಒಂದು ತುಂಬ ಗಟ್ಟಿಯಾದ ಸಂಬಂಧ ಇದೆ. ಬಾಬರ್ ಅಂದರೆ ಯಾವಾಗ ಬಾಬ್ರಿ ಮಸ್ಜಿದಿ ಕಟ್ಟೋಕ್ಕೂ ಮುಂಚೆ ಬಾಬರ್ ಅಯೋಧ್ಯೆ ಮೇಲೆ ದಾಳಿ ನಡೆಸಿ ಅಲ್ಲಿರೋ ದೇವಸ್ಥಾನನ ಧ್ವಂಸ ಮಾಡೋಕ್ಕೆ ಟ್ರೈ ಮಾಡ್ತಾನಲ್ಲ, ಆ ಟೈಮಲ್ಲಿ ಅಲ್ಲಿದ್ದಂಥ original ಅಂದರೆ ಅಲ್ಲಿದ್ದ ರಾಮ, ಲಕ್ಷ್ಮಣ ಮತ್ತು ಸೀತೆಯ original ಮೂರ್ತಿಗಳನ್ನು ಅಲ್ಲಿಂದ ನಾರಾಯಣ ಮಹಾರಾಜನವರು ತಗೊಂಡು ಬಂದು ಹರಿಹರದ ತುಂಗಭದ್ರಾ ನದಿ ತೀರದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಆ ನದಿ ತೀರದಲ್ಲೇ ಒಂದು ಚಿಕ್ಕದಾಗಿ ಒಂದು ಮತ್ತು ಒಂದು ರಾಮನಿಗೆ ಒಂದು ಟೆಂಟ್ ಅಂತಲೇ ಹೇಳ್ಬೋದು ಮಾಡಿಕೊಂಡು ಇಲ್ಲಿ ದೇವಸ್ಥಾನನ ಶುರು ಮಾಡ್ತಾರೆ. ದೇವಸ್ಥಾನ ಶುರು ಮಾಡ್ತಾರೆ ಅನ್ನೋದಕ್ಕಿಂತ ಒಂದು ಆಶ್ರಮ ಆಗುತ್ತೆ ಅದು. ಅಲ್ಲಿ ಅವರು ಕಾಮಧೇನುವನ್ನು ಪೂಜೆ, ನಿತ್ಯ ಪೂಜೆ, ಗಂಡ ಹೆಂಡತಿ, ನಾರಾಯಣ ಗುರುಗಳು ಹಾಗೆ ಲಕ್ಷ್ಮಿ ಅವರ ಧರ್ಮಪತ್ನಿ ಅವರಿಬ್ಬರು ಈ ಮೂರ್ತಿಗಳನ್ನು ತಂದು ಇಲ್ಲಿ ಇಟ್ಕೊಂಡು ಅದಕ್ಕೆ ನಿತ್ಯ ಪೂಜೆ ಹಾಗೆ ಅಭಿಷೇಕಗಳನ್ನು ಮಾಡಿಕೊಂಡು ಇಲ್ಲೇ ಬದುಕನ್ನು ಕಟ್ಕೊಳ್ಳೋಕೆ ಶುರು ಮಾಡ್ತಾರೆ. ಇಲ್ಲಿ ಇವತ್ತು ಎಷ್ಟೋ ಗೋವುಗಳಿಗೆ ಆಶ್ರಯ ಸಿಕ್ಕಿದೆ. ನೀವು ಹೋದಾಗ ಗೋಶಾಲೆ ನೋಡೋದನ್ನು ಮಾತ್ರ ಮರಿಬೇಡಿ. ಈ ತೇರು ಇಲ್ಲಿ ರಥೋತ್ಸವ ನಡೆಯುತ್ತೆ, ಆಷಾಢ ಮಾಸದಲ್ಲಿ ನಡೆಯುತ್ತೆ. ಆಷಾಢ ಮಾಸಕ್ಕಿಂತ ಬರೋ ಹುಣ್ಣಿಮೆ, ಮುಂದಿನ ತಿಂಗಳು ಏನು ಬರುತ್ತಲ್ಲ ಹುಣ್ಣಿಮೆ, ಆ ಹುಣ್ಣಿಮೆಯಲ್ಲಿ ಇಲ್ಲಿ ನಡೆಯುತ್ತೆ. ಸೊ ಅಲ್ಲಿ ಇದ್ದ ಕೆಲವು ಹೆಣ್ಮಕ್ಳು ಹೇಳಿದ್ರು ಯಾವಾಗ ತೇರು ನಡೆಯುತ್ತೆ ಅಂತ. ಪ್ರತಿನಿತ್ಯ ಅಡುಗೆ ನಡೀತಾನೇ ಇರುತ್ತೆ. ಮಧ್ಯಾಹ್ನ ಬಂದಿರೋ ಭಕ್ತಾದಿಗಳಿಗೆ ಊಟಕ್ಕೆ ಕೂಡ ಇವರು ಬಡಿಸ್ತಾರೆ. ಹಾಗೆ ಇವತ್ತಿಗೂ ಕೂಡ ಅದೇ ಆಚಾರ ವಿಚಾರ ನಡ್ಸ್ಕೊಂಡು ಬಂದಿದ್ದಾರೆ. ಗುರುಗಳಿಲ್ಲ, ಗುರುಗಳ ಧರ್ಮಪತ್ನಿಯೂ ಇಲ್ಲ, ಆದರೆ ಅವರು ಹಾಕ್ಕೊಟ್ಟ ಅಡಿಪಾಯ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ಆಶ್ಚರ್ಯ ಅನಿಸ್ತಾ ಇರ್ಬೋದು, ಅಯೋಧ್ಯೆ ರಾಮ ಮಂದಿರದ ರಾಮ ಸೀತೆ ಇಲ್ಲಿದೆಯಾ ಅಂದರೆ ಹೌದು, ಅಯೋಧ್ಯೆಯ ರಾಮ ಸೀತೆ ಲಕ್ಷ್ಮಣ ಮೂರೂ ಜನ ಇಲ್ಲಿದ್ದಾರೆ ನಮ್ಮ ಹರಿಹರದಲ್ಲಿ. ಅಯೋಧ್ಯೆಯ ಎರಡನೆಯ ದೇವಸ್ಥಾನ ಅಂತಲೇ ನಾವು ಇದನ್ನು ಕರೆಯೋದು, ನಾವು ಕರೆಯೋದಲ್ಲ, ಅದ್ರಿರೋದೇ ಹಾಗೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಉತ್ಸವ ಮೂರ್ತಿಗಳು, ರಾಮ ಲಕ್ಷ್ಮಣ ಸೀತೆ ಉತ್ಸವ ಮೂರ್ತಿಗಳು. ಅವರು ತೋರಿಸ್ಬಿಡಿ ತೋರಿಸ್ಬಿಡಿ ಅಂತ ಹೇಳ್ತಾ ಇದ್ರು, ಹಾಗಾಗಿ ನಾವು ತೋರ್ಸೋಕ್ಕಾಗಲಿಲ್ಲ. ಇವರೇ ಆ ನಾರಾಯಣ ಗುರುಗಳು ಹಾಗೂ ಲಕ್ಷ್ಮಿ.
ಇಲ್ಲಿ ಅಶ್ವಮೇಧ ಯಾಗ ಕೂಡ ಮುಂಚೆ ನಡೀತಾ ಇತ್ತು, ಇವಾಗ ಅದು ಗೌರ್ಮೆಂಟ್ ಮಾಡೋ ಹಾಗಿಲ್ಲ ಅಂತ ಹೇಳೋದ್ರಿಂದ ಅದು ನಡೀತಾ ಇಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರುವಂಥ ತಪ್ಪಲಿಗಳು ಅದೆಲ್ಲ ಮುಂಚೆ ಅಡುಗೆ ಆಗ್ತಾ ಇದ್ದಂಥ ತಪ್ಪಲಿಗಳು. ಹಾಗೆ ನೀವು ಒಳಗಡೆ ಹೋದಾಗ ಇನ್ನೂ ಒಂದು ದೇವಸ್ಥಾನ ಇದೆ. ಅಲ್ಲಿ ಆಂಜನೇಯ, ಇಬ್ಬರು ಆಂಜನೇಯ ಇದ್ದಾರೆ. ಅಲ್ಲಿ ಇಬ್ಬರು ಆಂಜನೇಯನ ನಡುವೆ ಒಂದು ಕಾಮಧೇನು. ಹೌದು, ನಾವು ಸುಮಾರು ಕಡೆ ದೇವಸ್ಥಾನ ನೋಡಿರ್ತೀವಿ, ಒಬ್ಬ ಹನುಮ, ಒಬ್ಬ ಆಂಜನೇಯ ಇರೋದು ನಾವು ನೋಡಿರ್ತೀವಿ. ಆದರೆ ಇಬ್ಬರು ಆಂಜನೇಯ ಇರೋದು ಇದೇ ಮೊದಲನೇ ಬಾರಿಗೆ ನಾನು ನೋಡ್ತಾ ಇರೋದು. ಜೋಡಿ ಆಂಜನೇಯನ ದೇವಸ್ಥಾನ ಅಂತಲೇ ಇದು ಪ್ರಸಿದ್ಧಿ. ಅವರಿಬ್ಬರು ಆಂಜನೇಯನ ನಡುವೆ ಒಂದು ಕಾಮಧೇನು ಇದೆ. ಕಾಮಧೇನುಗೆ ನಿತ್ಯ ಪೂಜೆ ನಡೆಯುತ್ತೆ, ಆಂಜನೇಯನಿಗೂ ನಿತ್ಯ ಪೂಜೆ ನಡೆಯುತ್ತೆ. ಇದನ್ನು ನೀವು ನೋಡಿ. ಅವರು ಅರ್ಚಕರು ಬರೋಕ್ಕೆ ಮುಂಚೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ವಿ. ಹೌದು, ಕ್ಯಾಪ್ಚರ್ ಮಾಡಬಾರ್ದು, ಆದರೆ ನಿಮ್ಮೆಲ್ರಿಗೂ ನಾನು ತೋರಿಸ್ಲೇಬೇಕು ಅನ್ನೋ ಒಂದು ಆಸೆಯಿಂದ ನಾನು ಇದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಸಾಧ್ಯವಾದರೆ ನೀವು ಹೋಗಿ ಇಲ್ಲಿ ಆಶೀರ್ವಾದ ತಗೊಳ್ಳಿ. ರಾಮ ಲಕ್ಷ್ಮಣ ಸೀತೆ ಮೂಲತಃ ಅಯೋಧ್ಯೆಯಲ್ಲಿದ್ದವರು ಇಲ್ಲಿ ಬಂದು ನೆಲೆಸಿದ್ದಾರೆ. ನೀವು ಅಯೋಧ್ಯೆಗೆ ಸಡನ್ನಾಗಿ ಹೋಗೋಕ್ಕಾಗದೇ ಇದ್ದರೆ ಹರಿಹರಕ್ಕೆ ಬಂದು ನೀವು ಇಲ್ಲಿ ದೇವರ ಆಶೀರ್ವಾದ ತಗೋಬೋದು. ಇದು ಹರಿಹರದ ಗುತ್ತೂರು ಅಂತ ಇದೆ. ಆ ಗುತ್ತೂರಿನ ಹತ್ತಿರದಲ್ಲೇ ಇರೋದಂತೂ ನಾರಾಯಣ ಆಶ್ರಮ. ಯಾರನ್ನೇ ಕೇಳಿದ್ರು ಕೂಡ ನಿಮಗೆ ತೋರಿಸ್ತಾರೆ ನಾರಾಯಣ ಆಶ್ರಮ ಎಲ್ಲಿದೆ ಅಂತ. ವಿಸ್ಮಯನೇ ಅಲ್ವಾ? ಇದು ಪೂಜಾ ಸಾಮಗ್ರಿ ಸಿಗುವಂಥ ಸ್ಥಳ ಅಲ್ಲೇ ಇದೆ, ಮಠದ ಆಶ್ರಮದ ಒಳಗಡೆನೇ ಇದೆ. ಹಾಗೆ ಮುಂದೆ ನೋಡ್ಬೋದು, ಹೆಣ್ಮಕ್ಳೆಲ್ಲ ತರಕಾರಿ ಹೆಚ್ಚೋದು, ಅಡುಗೆಗೆ ಜೋಡಿಸ್ತಾ ಇದ್ದಾರೆ. ನಾವು ಕೇಳಿದ್ವಿ, ಪ್ರತಿನಿತ್ಯ ನೀವು ಅಡುಗೆ ಮಾಡ್ತೀರಾ ಅಂತ. ಅವರು ಹೌದು, ನಿತ್ಯ ಬರೋ ಭಕ್ತಾದಿಗಳಿಗೆ ಊಟಕ್ಕೆ ಕೊಡ್ತೀವಿ, ಹಾಗೆ ನಾವಿಲ್ಲೆಲ್ಲ ಕೆಲಸ ಮಾಡೋರಿಗೆಲ್ಲ ಊಟಕ್ಕೆ ವ್ಯವಸ್ಥೆ ಇರುತ್ತೆ ಅಂತ. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಸುಮಾರು ಜನಗಳು ಹೋಗಿ ಅಲ್ಲಿ ರೂಮ್ಗಳಿದೆ, ಉಳ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಬರೋದು ಉಂಟು. ಬಟ್ ಹೊರಗಿನ ಜನಗಳಿಗೆ ಇಲ್ಲಿ ಪ್ರವೇಶ, ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ. ಬಂದು ದೇವರ ದರ್ಶನ ಪಡ್ಕೊಂಡು ಹೋಗ್ಬೋದು. ಇದನ್ನು ಏನಕ್ಕೆ ಇಷ್ಟು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾರೆ ಅಂತಂದರೆ, ಮತ್ತೆ ಇದು ಒಂದು ಇಶ್ಯೂ ಆಗ್ಬೋದು ಅನ್ನೋ ಭಯಕ್ಕೆ ಇಲ್ಲಿವರೆಗೂ ಈ ವಿಷಯನ ಹೊರಗಡೆ ಬಿಟ್ಕೊಟ್ಟಿಲ್ಲ. ಅಂದರೆ ಜಾಸ್ತಿ ಜನಗಳಿಗೆ ಇದು ಗೊತ್ತಾಗಿಲ್ಲ. ಬಟ್ ಗೂಗಲಲ್ಲಿ ಇದ್ರ ಬಗ್ಗೆ ಮಾಹಿತಿ ಇದೆ. ಹರಿಹರದ ರಾಮ ಮಂದಿರ ಅಂತ ನೀವು ಗೂಗಲ್ ಮಾಡಿದರೆ ಸಾಕು, ನಿಮಗೆ ಇನ್ಫಾರ್ಮೇಷನ್ ಸಿಕ್ಕತ್ತೆ. ಹಾಗೆ ರಾಮ ಲಕ್ಷ್ಮಣ ಸೀತೆಯ ಕಲ್ಲು ಏನಿದೆ ಅದು ಅಯೋಧ್ಯೆಯಲ್ಲಿ ಈಗಲೂ ಸಿಗುವಂಥ ಬಂಡೆ ಕಲ್ಲು ಇದೆಯಲ್ಲ, ಅದೇ ಕಲ್ಲಲ್ಲಿ ಕೆತ್ತನೆಯಾಗಿರುವಂಥ ಕಲ್ಲು. ಇದು ನನಗೆ ಗೂಗಲಲ್ಲಿ ಸಿಕ್ಕಂಥ ಇನ್ಫಾರ್ಮೇಷನ್. ಈಗ ನೀವು ನೋಡ್ತಾ ಇರೋದು ಒಂದು ನಾರಾಯಣ ಗುರುಗಳ ಐಕ್ಯ ಆಗಿರುವಂಥ ಒಂದು ಜಾಗ. ಅಲ್ಲಿ ಅವರ ಧರ್ಮಪತ್ನಿ ಅಂದರೆ ಲಕ್ಷ್ಮಿ ಅವರ ಒಂದು ಸಮಾಧಿ ಕೂಡ ಇದೆ. ಅದನ್ನು ದೇವಸ್ಥಾನವಾಗಿ ಒಂದು ಇದು ಮಾಡಿ ಜನ ಮೆಡಿಟೇಷನ್ ಮಾಡೋಕ್ಕೆ ಹೋಗ್ತಾರೆ. ಅರ್ಚಕರು ಅಲ್ಲಿ ಮೆಡಿಟೇಷನ್ ಮಾಡ್ತಾರೆ ಕೂತ್ಕೊಂಡು. ನಾವು ಹೋದಾಗ ಒಬ್ಬ ಅರ್ಚಕರು ಮೆಡಿಟೇಷನ್ ಮಾಡ್ತಾಯಿದ್ರು. ನನಗೆ ತುಂಬ ಬೇಜಾರಾಗಿದ್ದು, ಮಾಹಿತಿ ಬೇಕು, ಮಾಹಿತಿ ಇಲ್ಲದೆ ತಪ್ಪು ತಪ್ಪು ನಾವು ತಿಳ್ಕೊಳ್ಳೋದಕ್ಕಿಂತ ಸರಿಯಾದ ಮಾಹಿತಿಯನ್ನು ಅವರೇ ಕೊಟ್ಬಿಟ್ರೆ ತುಂಬ ಒಳ್ಳೆಯದಲ್ವಾ? ಏನು ಗೊತ್ತಾ, ನಿಮಗೆ ಅಯೋಧ್ಯೆಯಲ್ಲಿ ಮೊನ್ನೆ ನ್ಯೂಸಲ್ಲಿ ನೋಡುವಾಗ ತೋರಿಸಿದ್ರು. ಆ ಫೋಟೋ ಏನಿದೆ ಅಯೋಧ್ಯೆಯಲ್ಲಿ, ಅದೇ ದೇವರು ಇಲ್ಲಿರೋದು. ನನಗೆ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಬಟ್ ನಾನು ನಿಮಗೊಂದು ಫೋಟೋ ಶೇರ್ ಮಾಡ್ತೀನಿ, ಅದನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ, ಹೌದು ಅಯೋಧ್ಯೆಯಲ್ಲಿರೋದು ಇದೇ ದೇವರು ಅಂತ ನೀವು ಕೂಡ ಒಪ್ಕೋತೀರಾ. ಮಾರ್ಕಂಡೇಯನ ಏನು ಒಂದು ಈಶ್ವರನ ಲಿಂಗು ಎರಡೂ ಕೈಯಲ್ಲಿ ಅಪ್ಪಿಕೊಂಡಿರುವಂಥದ್ದು ಇತ್ತಲ್ಲ, ಅದೇ ಒಂದು ಲಿಂಗು ನೀವು ಇಲ್ಲಿ ನೋಡ್ಬೋದು ಅಯೋಧ್ಯೆಯಲ್ಲಿ. ಆ ಲಿಂಗುವಿನ ಹಿಂದೆ ರಾಮ, ಲಕ್ಷ್ಮಣ, ಸೀತೆ ಮೂರ್ತಿ, ಆಂಜನೇಯನ ಮೂರ್ತಿ ಇದೆ. ನೀವು ಫೋಟೋ ಗಮನಿಸಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಅಲ್ಲಿ ನೋಡಿಕೊಂಡು ದರ್ಶನ ಪಡ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ನಮ್ಮ ಹರಿಹರದ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಹೌದು, ರಾಯರ ಮಠಕ್ಕೆ ಹೋಗಿ ಅಂತ ಸುಮಾರು ಜನ ನಂಗೆ ಮೆಸೇಜ್ ಹಾಕಿದ್ರಿ. ಸೊ ನಾನು ಎಲ್ಲ ದೇವಸ್ಥಾನಗಳಿಗೆ ಹೋಗಬೇಕು, ಸುಮಾರು ದಿನ ಆಗಿದೆ ಅಂದ್ಕೊಂಡೇ ಹೋಗಿದ್ದೆ ಊರಿಗೆ. ಈ ಸಲ ಎಲ್ಲ ದೇವಸ್ಥಾನಕ್ಕೂ ಹೋದ್ವಿ. ಇಲ್ಲಿ ರಾಯರ ಮಠಕ್ಕೆ ಈ ಸಲ ತುಂಬ ವಿಶೇಷವಾಗಿ ಅದನ್ನು ಏನು ಹೇಳ್ತಾರೆ, ರಿನೋವೇಟ್ ಮಾಡ್ತಾ ಇದ್ದಾರೆ ದೇವಸ್ಥಾನ ನದಿ ತೀರದಲ್ಲಿ. ಈ ಗಂಗಾರತಿ ನಡೆಯುತ್ತಲ್ಲ, ವಾರಣಾಸಿಯಲ್ಲಿ ಏನು ಗಂಗಾರತಿ ನಡೆಯುತ್ತಲ್ಲ, ಅದೇ ಥರ ಇಲ್ಲೂ ಕೂಡ ಗಂಗಾರತಿ ಮಾಡಬೇಕು ಅಂತ ಹೇಳಿ ಆ ಮಂಟಪಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಸಿಟ್ಟಿಂಗ್ ಅರೇಂಜ್ಮೆಂಟ್ಸು ಜನಗಳಿಗೆ ಬಂದವ್ರಿಗೆ ಕುತ್ಕೊಳ್ಳೋಕ್ಕೆ ಮಾಡೋಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನೀವು ಕೂಡ ಈಗ ಗಮನಿಸ್ಬೋದು, ತೋರಿಸ್ತೀನಿ. ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಪಡ್ಕೊಂಡು ಫಸ್ಟು ನದಿ ತೀರಕ್ಕೆ ಹೋಗಿ ಬಂದ್ವಿ. ಯಾಕಂದರೆ ಬೆಳಕಿದ್ದಾಗ ನದಿ ತೀರಕ್ಕೆ ಹೋಗಿ ಬರೋಣ, ಆನಂತರ ನಾವು ಏನಂದರೆ ದೇವ್ರ ದರ್ಶನ ಪಡಿಬೋದು ಅಂತ. ನೀವೆಲ್ಲ ಕೇಳಿರ್ಬೋದು ಗಾದೆ ಮಾತು, ಗಂಗಾ ಸ್ನಾನ ತುಂಗಾಪಾನ ಅಂಥೇಳಿ. ಕುಡೀಲಿಕ್ಕೆ ತುಂಬ ಸಿಹಿಯಾದ ನೀರು ನಮ್ಮ ತುಂಗಭದ್ರಾ ನದಿಯ ನೀರು. ಹೌದು, ದಕ್ಷಿಣ ಕಾಶಿ ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ರಾಜರು ಉತ್ತರ ಕರ್ನಾಟಕದ ಕಡೆಯಿಂದ, ಉತ್ತರ ಭಾರತದ ಕಡೆಯಿಂದ ಎಲ್ಲಿ ಮಧ್ಯದಲ್ಲಿ ಜೀವ ಹೋಗುತ್ತೆ ಅಂದಾಗ ಆ ತುಂಗಭದ್ರಾ ನದಿ ತೀರಕ್ಕೆ ಕರ್ಕೊಂಡು ಹೋಗಿ ನಮ್ಮನ್ನು, ಅಲ್ಲಿ ನನ್ನ ಜೀವ ಹೋಗಬೇಕು, ಅದು ದಕ್ಷಿಣ ಕಾಶಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ರಂತೆ, ರಿಕ್ವೆಸ್ಟ್ ಮಾಡ್ತಾ ಇದ್ರಂತೆ. ಅಂಥ ಒಂದು ಪುಣ್ಯ ಭೂಮಿ ಈ ಹರಿಹರ. ಹರಿಹರ ಅನ್ನೋದು ಹರಿ ಮತ್ತು ಹರನ ಸಂಗಮದಿಂದ ಆಗಿರುವಂಥ ಊರಿನ ಹೆಸರು. ದಕ್ಷ ಅನ್ನೋ ರಾಕ್ಷಸನ ಸಂಹಾರಕ್ಕೆ ಅವತಾರ ತಗೊಂಡಿದ್ದು ಹರಿ ಮತ್ತು ಹರ ಇಬ್ಬರೂ ಸೇರಿ ಸಂಹಾರ ಮಾಡಿದ್ದು. ಇದ್ರ ಬಗ್ಗೆ ನಾನು ಹೇಳ್ತೀನಿ ನೋಡಿ. ಇದು 9 ಮಂಟಪನ ಇಲ್ಲಿ ನಿರ್ಮಿಸ್ತಾ ಇದ್ದಾರೆ. ಆ ಮಂಟಪನ ಇಲ್ಲೆಲ್ಲ ಕುತ್ಕೋಬೋದು ಜನರು. ಇನ್ನೂ ಕೆಳಗೆ ಸ್ಟೆಪ್ಸ್ ಇದೆ, ಅಷ್ಟು ಕುತ್ಕೊಂಡು ಗಂಗಾರತಿ ಮಾಡ್ತೀವಲ್ಲ ಅದೇ ಥರ ಆರತಿಗೋಸ್ಕರನೇ ಇದಿಷ್ಟನ್ನು ತಯಾರಿ ಮಾಡ್ತಾ ಇದ್ದಾರೆ. ತುಂಬ ವೆಚ್ಚದಲ್ಲಿ ತುಂಬ ಅಚ್ಚುಕಟ್ಟಾಗಿ ಕೆಲಸ ನಡೀತಾ ಇದೆ. ಹಾಗೆ ಟ್ರೈನ್ ಹೋಗ್ತಾ ಇತ್ತು, ನೋಡಿದ ತಕ್ಷಣ ನಂಗೊಂದು ಸೆಕೆಂಡ್ ತುಂಬಾ ಸಂತೋಷ ಆಯಿತು. ಚಿಕ್ಕ ಮಕ್ಕಳ ಥರ ನಾನು ಎದ್ದು ನಿಂತ್ಕೊಂಡು ಟ್ರೈನ್ ನೋಡ್ತಾ ಇದ್ದೆ.
ಹೋಗೋಣ ಅಂತ ಟೈಮ್ ಆಯ್ತು, ದೇವಸ್ಥಾನಕ್ಕೆ ಹೋಗೋಣ. ಟ್ರೈನ್ ಅಂದ್ರೆ ಒಂದು ಎಮೋಷನ್ ಅಲ್ಲ ನಮಗೆ.
ನಾನು ಅಂದೆ ನಿಮ್ಮ ಅಪ್ಪ ನೋಡಿ ನಿಮ್ಮ ಅಪ್ಪ ನೋಡಂತಿದ್ದಿ ಸಣ್ಣರಿದ್ದಾಗ. ಬೇಜಾರಕ್ಕೆ ಗಾಡಿ ನೋಡ್ಬೇಕು.
ಸುಮಾರು ಜನಕ್ಕೆ ಮಕ್ಕಳಿಗೆಲ್ಲ ಟ್ರೈನ್ ನೋಡೋದೊಂದು ಖುಷಿ, ಟ್ರೈನ್ ಬಂದು ಟ್ರೈನ್ ಬಂದು ಅಂತ ನೋಡ್ತಾರೆ. ನಮ್ಗೆ ಹುಟ್ಟದಾಗಿಂದ ಟ್ರೈನ್ ನೋಡಿ ನೋಡಿ ಟ್ರೈನ್ ಅಂದ್ರೆ ಎಕ್ಸೈಟ್ಮೆಂಟ್ ಇಲ್ಲ. ಆಲ್ಮೋಸ್ಟ್ ಟ್ರೈನ್ಗಳಲ್ಲಿ ನಮ್ಮಪ್ಪ ವರ್ಕ್ ಮಾಡ್ಕೊಂಡು ಹೋಗ್ತಿದ್ರು.
ನಮ್ದೇ ಅನ್ಸುತ್ತಲ್ಲೇನೆ ನೋಡಿದಾಗ.
ಅದು ಒಂದು ಎಮೋಷನಲ್ ಬಾಂಡಿಂಗ್ ಇದೆ ನಮಗೆ. ಟ್ರ್ಯಾಕ್ ನೋಡಿದ ತಕ್ಷಣ ಎಲ್ಲೇ ಹೋದ್ರು ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇರ್ತೀನಿ, ಕಾರಲ್ಲಿ ಹೋದ್ರು ನಮ್ದು ಟ್ರ್ಯಾಕ್ ಬಂತು, ನಮ್ಮ ಟ್ರ್ಯಾಕ್ ಬಂತು ಅಂತ. ಸೊ ಹಂಗದು ಎಮೋಷನಲ್ ಬಾಂಡಿಂಗ್ ಇದೆ ನಮಗೂ, ರೈಲ್ವೆ ಜೊತೆಲಿ ಎಮೋಷನಲ್ ಬಾಂಡಿಂಗ್ ಇದೆ ನಮಗೂ.
ಎಲ್ಲೆಲ್ಲಿಗೂ ಟೂರ್ಗೆ ಹೋಗ್ತಾ ಇರ್ತೀರಾ, ಆದರೆ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧಿಯಾಗಿರೋ ನಮ್ಮ ಹರಿಹರಕ್ಕೆ ಬಂದರೆ ನೀವು ಒಂದಲ್ಲ ಎರಡಲ್ಲ ಮೂರಲ್ಲ ಸಾಲು ಸಾಲು ದೇವರ ದರ್ಶನಗಳನ್ನು ಪಡ್ಕೋಬೋದು. ಹಾಗೆ ಇತಿಹಾಸ ಪೂರ್ವಕವಾದ ಹರಿಹರೇಶ್ವರ ಸ್ವಾಮಿಯ ದರ್ಶನನ ನೀವು ಪಡೆಯಬಹುದು. ಹೌದು, ಅದ್ಭುತವಾದ ದೇವಸ್ಥಾನ. ಆ ಶಿಲ್ಪಕಲೆ ಏನಂದರೆ ಹೇಳ್ತಾರೆ, ಇತಿಹಾಸದ ಪ್ರಕಾರ ಪುರಾಣಗಳ ಪ್ರಕಾರ ಒಂದೇ ರಾತ್ರಿಯಲ್ಲಿ ಕೆತ್ತನೆ ಮಾಡಿದಂಥ ದೇವಸ್ಥಾನ ಅಂತೆ, ಒಂದೇ ಬಂಡೆಯಲ್ಲಿ ಕೆತ್ತನೆ ಮಾಡಿದಂಥ ದೇವಸ್ಥಾನ ಅಂತ ಹೇಳ್ತಾರೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಿಮಗೆ ಅಲ್ಲೂ ಕರ್ಕೊಂಡು ಹೋಗ್ತೀನಿ ನಾನು. ನಾವು ಬೇಗನೆ ಮನೆ ಬಿಟ್ವಿ, ಯಾಕಂದರೆ ಸೂರ್ಯ ಪೂರ್ತಿ ಮುಳುಗ್ಬಿಟ್ರೆ ನನಗೆ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮಟ್ಟಿಗೆ ನಿಮ್ಮ ಜೊತೆ ನಾನು ತೋರಿಸ್ಲೇಬೇಕು, ಹಂಚ್ಕೋಬೇಕು, ತೋರಿಸ್ಲೇಬೇಕು ಅನ್ನೋ ಉದ್ದೇಶದಿಂದ ನಾವು ಬೇಗನೆ ಮನೆ ಬಿಟ್ವಿ. ಇದೆಲ್ಲ ವರ್ಕ್ ನಡೀತಾ ಇದೆ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಗೊತ್ತಾ. ನಿಜವಾಗ್ಲೂ ತುಂಬ ಕಾಳಜಿಯಿಂದ ಇದೆಲ್ಲ ನಿರ್ಮಾಣ ಆಗ್ತದೆ. ಆರತಿ ನಡೆಯುವಾಗ ಮುಂದೆ ನಮಗೂ ಗೊತ್ತಾಗೇ ಆಗುತ್ತೆ, ನಿಮ್ಮನ್ನು ಕರ್ಕೊಂಡು ಹೋಗೇ ಹೋಗ್ತೀನಿ. ಆ ಒಂದು ವಿಹಂಗಮ ನೋಟನ ನಾವು ಕೂಡ ನೋಡೋಣ. ಅಲ್ಲಿಂದ ಹಂಗೆ ಮುಂದೆ ಪಾಸ್ ಆಗ್ತಾಯಿದ್ರೆ 108 ಲಿಂಗುವಿನ ದೇವಸ್ಥಾನ. ಇದು ಕೂಡ ತುಂಬ ಇತಿಹಾಸವುಳ್ಳ ದೇವಸ್ಥಾನ. ನಾವು ಅಲ್ಲಿ ಹೋಗಿ ದರ್ಶನ ಪಡ್ಕೊಂಡು ಹರಿಹರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ.
ಇದು ಬರಂಪುರ ಅಂತ ಹೇಳ್ತಾರೆ, ಹರಿಹರದ ಬರಂಪುರ ಅಂತ ಹೇಳಿ. ನಾವು ಹರಿಹರಕ್ಕೆ ಟ್ರಾನ್ಸ್ಫರ್ ಆಗಿ ಬಂದಾಗ, ನಾನು LKG ಆ ಟೈಮಲ್ಲಿ ನಾವು ಇಲ್ಲಿಗೆ ಬಂದಾಗ ನಮಗೆ ಇಮಿಡಿಯೇಟ್ಲಿ ಕ್ವಾರ್ಟರ್ ಸಿಕ್ಕಿರಲಿಲ್ಲ, ರೈಲ್ವೆ ಕ್ವಾರ್ಟರ್ಸು. ಅವಾಗ ಬಂದು ಇಲ್ಲೊಂದು ಪುಟ್ಟ ಬಾಡಿಗೆ ಮನೇಲಿ ಬಾಡಿಗೆ ಇದ್ದಿದ್ದು. ಇಲ್ಲೊಂದು ಶಿಶುವರ ನಡೆಸೋರು, ಅಲ್ಲಿ ನನ್ನ ತಮ್ಮನ ಶಿಶುವರಕ್ಕೆ ಬರ್ತಾಯಿದ್ದು, ನಾನು LKG ಅವಾಗ. ಸೊ ಅದೊಂದು ನೆನಪು ನನಗೆ ಮರ್ತೇ ಹೋಗಿದೆ ದೇವಸ್ಥಾನ, ಅಷ್ಟು ಚಿಕ್ಕವಳಿದ್ದೆ. ಇಲ್ಲಿಂದ ನಾವು ಓದ್ತಾ ಇರುವಾಗನೇ ಪ್ರೈಮರಿ ಏನಲ್ಲ, LKG UKGಗೆ ನಾವು ಆಗಲೇ ಕ್ವಾರ್ಟರ್ಸಿಗೆ ಹೋಗ್ಬಿಟ್ವಿ, ಮುಂದಿಂದು ಗೊತ್ತಿಲ್ಲ. ಅವಾಗ ಇಲ್ಲಿ ಒಂದು ವರ್ಷ ಏನೋ ಇದ್ದಿದ್ದು ನೆನಪುಗಳು ಈಗಲೂ ಮರುಕಳಿಸುತ್ತೆ.
ಮೊದಲಿಗೆ ವಿಘ್ನೇಶ್ವರನ ದರ್ಶನ, ಅದರ ನಂತರ ನಂದಿ, ಈಶ್ವರನ ಎದುರಿಗೆ ನಂದಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ನಂದಿ ದರ್ಶನ ಪಡ್ಕೊಂಡು 108 ಲಿಂಗುವಿನ ದರ್ಶನ. 108 ಲಿಂಗು ಅಂದರೆ 108 ಸಪ್ರೇಟಾಗಿ ಲಿಂಗು ಇಲ್ಲ, ಒಂದೇ ಲಿಂಗುವಲ್ಲಿ 108 ಲಿಂಗುವಿನ ಕೆತ್ತನೆ ಮಾಡಿದ್ದಾರೆ. ಇದು ಹಿಂದೆ ರಾಜರ ಕಾಲದಲ್ಲಿ ತುಂಬ ಹಳೆಯ ದೇವಸ್ಥಾನ, ಆವಾಗ ಮಾಡಿರೋಂಥ ದೇವಸ್ಥಾನ. ಇಲ್ಲಿ ಆ ಲಿಂಗು ನೋಡ್ತಾ ಇದ್ರೆ ನಿಜವಾಗ್ಲೂ ಯಾವುದೋ ಕಾಶಿಯಲ್ಲೋ ಎಲ್ಲೋ ಇದ್ದೀವಿ ಅನ್ನೋ ನಮ್ಮ ಭಾವನೆ ನಮಗೆ ಬರುತ್ತೆ, ಅಷ್ಟೂ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಈ ಕಲ್ಲು ಬಂಡೆ, ಹಾಗೆ ಮೇಲೆ ದೇವಸ್ಥಾನದ ಕಟ್ಟಡ ಏನು ನಿರ್ಮಾಣ ಆಗಿದೆ, ಆ ಬಾಗಿಲು ಅದೆಲ್ಲ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಮಗೆ ಎಷ್ಟು ಹಳೇದಿರ್ಬೋದು ಇದು ಅಂತ. ತುಂಬ ಚೆನ್ನಾಗಿ ಕೆಲವೊಂದು ದೇವಸ್ಥಾನಗಳನ್ನ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನು ಕೆಲವು ಹಾಳಾಗ್ತಿದೆ.
ಎಂಟದ ನೋಡಪ್ಪ.
ನಮ್ಮ ಹರಿಹರೇಶ್ವರನ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಇನ್ನೂ ಮಾಡ್ಬೋದು, ಇನ್ನೂ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ. ನೋಡಿ, ಇದು 108 ಲಿಂಗು ದೇವಸ್ಥಾನ. ದೇವರ ದರ್ಶನನ ನೀವು ಕೂಡ ಪಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೋಡ್ಬೋದು. ಹಾಗೆ ಹೋಗುವಾಗ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ ಬಾಗಿಲಿನ ತೆಗೆದಿರಲಿಲ್ಲ. ದತ್ತಾತ್ರೇಯ ಸ್ವಾಮಿ ದರ್ಶನ ಪಡ್ಕೊಂಡ್ವಿ, ಅದು ಕೊನೆಯದಾಗಿ ಅದಿತ್ತು. ಆ ದತ್ತಾತ್ರೇಯ ಸ್ವಾಮಿ ದರ್ಶನ ಪಡೆದು ಹಾಗೆ ಒಂದು ಸುತ್ತು ಹಾಕಿ ಪ್ರದಕ್ಷಿಣೆ ಮುಗಿಸ್ಕೊಂಡು ನಾವು ಹರಿಹರೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ಹರಿಹರೇಶ್ವರ ದೇವಸ್ಥಾನನ ಹಿಂದೆ ಒಂದೆರಡು ಬಾರಿ ನಿಮಗೆ ತೋರಿಸಿದ್ದೀನಿ, ಬಟ್ ಈಗ ಮತ್ತೊಮ್ಮೆ ತೋರಿಸೋ ಆಸೆ, ಅದರ ಹೊಸ ಸಬ್ಸ್ಕ್ರೈಬರ್ಸ್ಗೆ ಒಂಚೂರು ಇತಿಹಾಸ ಹೇಳೋ ಒಂದು ಆಸೆ. ಹರಿ ಮತ್ತು ಹರ, ವಿಶೇಷವಾಗಿ ಈ ಥರ ಹರಿ ಹರ ಇರೋ ದೇವಸ್ಥಾನ ತುಂಬ ಅಪರೂಪ. ಹರಿ ಮತ್ತು ಹರ ಇಬ್ಬರು ಒಂದು ಅವತಾರನ ಧರಿಸ್ಬಿಟ್ಟು ದಕ್ಷ ಅನ್ನೋ ರಾಕ್ಷಸನ ಸಂಹಾರಕ್ಕಾಗಿ ಈ ಅವತಾರ. ಹೌದು, ಆ ದಕ್ಷ ರಾಕ್ಷಸನ ಉಪಟಳ ತಡೆಯಲಾರದೆ ಎಲ್ಲ ದೇವಾನುದೇವತೆಗಳು ಬೇಡ್ಕೊಂಡಾಗ ಹರಿ ಮತ್ತು ಹರ ಇಬ್ಬರು ನಿರ್ಧಾರ ಮಾಡಿ ಅವತಾರವೆತ್ತಿ ಆ ದಕ್ಷನ ರಾಕ್ಷಸನ್ನ ಭೂಮಿಯಲ್ಲಿ ಹಾಕಿ ತುಳಿತಾರೆ. ತುಳಿದಾಗ ಇಲ್ಲಿ ದೇವಸ್ಥಾನದಲ್ಲಿ ಸ್ವಾಮಿಯ ಎಲ್ಲಿಂದ ಆ್ಯಂಕಲ್ಲಿಂದ ನಮ್ಮ ಪಾದದ ಪಾದದಿಂದ ಒಂಚೂರು ಮೇಲ್ಭಾಗ ಗೆಜ್ಜೆ ಹಾಕ್ತೀವಲ್ಲ, ಆ ಭಾಗದಿಂದ ಸ್ವಾಮಿಯ ಪಾದ ಇಲ್ಲಿ ನಮಗೆ ಕಾಣಿಸಲ್ಲ. ದರ್ಶನ ಮಾಡುವಾಗ ನಮಗೆ ಪಾದ ಕಾಣಿಸೋದೇ ಇಲ್ಲ. ಯಾಕಂದರೆ ಸ್ವಾಮಿಯ ಪಾದ ನಮ್ಮ ನದಿಯ ತುಂಗಭದ್ರಾ ನದಿಯ ಮಧ್ಯಭಾಗದಲ್ಲಿದೆ ಇದೆ ಅಂತ ನಾನು ಊಹಾಪೋಹದಲ್ಲಿ ಹೇಳ್ತಾ ಇಲ್ಲ. ಅಲ್ಲಿ ನೀರು ಕಡಿಮೆ ಆದಾಗ ಆ ಪಾದ ಮೇಲಕ್ಕೆ ಕಾಣಿಸುತ್ತೆ. ಅದು ಕಂಡಿದ್ದು ನೋಡಿದ್ದೀವಿ ನಾವು, ಅಲ್ಲಿ ಆ ಪಾದಗಳಿರೋದು ಕೂಡ ನಾವು ನೋಡಿದ್ದೀವಿ. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು, ತುಂಬಾ ಇತಿಹಾಸ, ಕತೆ, ಪುರಾಣಗಳಲ್ಲಿ ನೀವು ಇದ್ರ ಬಗ್ಗೆ ತಿಳ್ಕೊಬೋದು. ಗೂಗಲ್ ಮಾಡಿದರೂ ಕೂಡ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನೋಡಿ, ಆ ಕತ್ಲಲ್ಲಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಆ ಕೆತ್ತನೆ ನೋಡಿ. ಹಂಪಿಯ ವಿರೂಪಾಕ್ಷ ಟೆಂಪಲ್ ಏನು ಕೆತ್ತಿದಾರಲ್ಲ ಜಕಣಾಚಾರಿ ಅವರೇ ಕೆತ್ತಿರೋದು ಅಂತ ಇಲ್ಲಿ ತಿಳಿಸ್ತಾರೆ.
ಬಟ್ ನನಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ. ತುಂಬ ಚೆನ್ನಾಗಿ ಒಂದು ರಾತ್ರಿಯಲ್ಲಿ ಕೆತ್ತಿದ್ದಾರೆ ಅಂತ ಹೇಳ್ತಾರಪ್ಪ, ನನ್ಗೆ ಅದನ್ನು ಕೂಡ ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಒಂದೇ ಬಂಡೆಯಲ್ಲಿ ಕೆತ್ತಿರೋದು ಅನ್ನೋದು ಸತ್ಯ. ಇದಿಷ್ಟು ಒಂದೇ ಬಂಡೆಯಲ್ಲಿ ಪೂರ್ತಿ ದೇವಸ್ಥಾನನ ಕೆತ್ತನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ಇದೇ ಕಾಂಪೌಂಡ್ ಒಳಗೆ ಲಕ್ಷ್ಮೀ ದೇವಸ್ಥಾನ. ಲಕ್ಷ್ಮೀ ಅಮ್ಮನವರು ಈ ಹರಿಹರೇಶ್ವರ ಸ್ವಾಮಿ ಈ ಕಡೆ ಇರೋದ್ರಿಂದ ಸ್ವಾಮಿ ಕಡೆಗೆ ಅವ್ರು ಇರೋ ಜಾಗದಲ್ಲೇ ಕತ್ತನ್ನ ಈ ಕಡೆ ತಿರುಗಿ ಸ್ವಾಮಿನ ದರ್ಶನ ಮಾಡ್ತಾರೆ. ಕತ್ತನ್ನ ತಿರುಗಿಸ್ಕೊಂಡಿದ್ದಾರೆ, ಸ್ವಾಮಿಯ ಕಡೆಗೆ ತಿರುಗಿ ನೋಡ್ತಾ ಇದ್ದಾರೆ. ಆ ಒಂದು ನೋಟ ನಿಮಗೆ ತೋರಿಸ್ತೀನಿ. ಇಲ್ಲಿ ತನಕ ನಾನು ನಿಮ್ಗೆ ತೋರ್ಸೋಕ್ಕಾಗಿರಲಿಲ್ಲ, ಇವತ್ತು ಜನ ಕಡಿಮೆ ಇದ್ದರು. ದೇವಸ್ಥಾನದ ಆಚೆ ನಿಂತ್ಕೊಂಡು ಝೂಮ್ ಮಾಡಿ ನಾನು ನಿಮಗೆ ಕ್ಯಾಪ್ಚರ್ ಮಾಡಿರೋದನ್ನು ತೋರಿಸ್ತೀನಿ. ನನಗೆ ತುಂಬ ಸಂತೋಷ, ಯಾಕೆ ಗೊತ್ತಾ, ಇಷ್ಟು ಕೂಡ ತೋರ್ಸೋಕ್ಕಾಗಲಿಲ್ಲ ಇಲ್ಲಿ ತನಕ. ಫೋಟೋಸ್ ಎಲ್ಲ ಇರುತ್ತೆ, ಬಟ್ ನಾನು ರೆಕಾರ್ಡ್ ಮಾಡಿ ತೋರಿಸಿದಾಗ ನಿಮಗೆ ಆ ಅನುಭವನೇ ಬೇರೆ, ಫೋಟೋ ಹಾಕಿದಾಗ ಆಗೋ ಅನುಭವನೇ ಬೇರೆ. ಫೋಟೋ ಬೇಕಾದಷ್ಟು ಎಲ್ಲಿ ಬ್ರೌಸ್ ಮಾಡಿದ್ರೂ ನಮಗೆ ಸಿಕ್ಕೇ ಸಿಕ್ಕುತ್ತೆ ಅಲ್ವಾ. ನೋಡಿ, ಇದು ಹರಿಹರೇಶ್ವರ ದೇವಸ್ಥಾನ ಅಲ್ವಾ, ಎಡಭಾಗಕ್ಕೆ ಇರೋದು ಲಕ್ಷ್ಮೀ ದೇವಸ್ಥಾನ. ಬನ್ನಿ ಲಕ್ಷ್ಮೀ ದೇವಸ್ಥಾನಕ್ಕೆ, ಇದು ಲಕ್ಷ್ಮೀ ದೇವಸ್ಥಾನ ಹೋಗೋಣ. ನಿಮಗೆ ತಾಯಿ ದರ್ಶನ ಕೂಡ ಮಾಡಿಸ್ತೀನಿ. ಯಾವ ರೀತಿ ಗಂಡನ ಕಡೆಗೆ ತಿರುಗಿ ನೋಡ್ತಾ ಇದ್ದಾಳೆ ಲಕ್ಷ್ಮೀ ತಾಯಿ ಅಂತ ನೋಡಿ. ಕತ್ತು ಪೂರ್ತಿ ಆ ಕಡೆ ತಿರುಗಿದೆ, ದೇವರ ಕಡೆಗೆ ತಿರುಗಿದೆ, ಹರಿಹರೇಶ್ವರ ಸ್ವಾಮಿಯ ಕಡೆಗೆ ತಿರುಗಿ ನೋಡ್ತಾ ಇದ್ದಾಳೆ ಲಕ್ಷ್ಮಿ. ಇದು ಲಕ್ಷ್ಮಿ, ಅದೇ ಇತಿಹಾಸ ಪೂರ್ವಕ ದೇವಸ್ಥಾನ. ಕೆತ್ತನೆ ಮಾಡಿ ಎಲ್ಲ ಮಾಡಿ ಇನ್ನು ಪೂರ್ತಿ ಮುಗೀತು ಇದು ದೇವಸ್ಥಾನದ್ದು ಅಂತ ಅಂದಾಗ ಒಂದು ರಾತ್ರಿಯಲ್ಲಿ ಬೆಳಗ್ಗೆ ಬರುವಾಗ ತಾಯಿಯ ಕತ್ತು ಆ ಭಾಗಕ್ಕೆ ತಿರುಗಿತ್ತಂತೆ. ಇದು ಕೂಡ ತುಂಬ ಆಶ್ಚರ್ಯಚಕಿತವಾದ ವಿಚಾರ, ಹೌದಾ ಇಲ್ವಾ? ನನಗಂತೂ ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಪ್ರತಿ ಸಲ ದೇವಸ್ಥಾನಕ್ಕೆ ಹೋದಾಗೂ ಆ ಒಂದು ರೋಮಾಂಚನ ಆಗುತ್ತೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಇದು ನನ್ನ ಊರು ಅಂತ ಹೇಳ್ಕೊಳ್ಳೋದ್ರಲ್ಲೂ ನನಗೆ ತುಂಬ ಹೆಮ್ಮೆ ಇದೆ, ಆ ಭಕ್ತಿ ಇದೆ. ನೋಡಿ, ಹರಿಹರೇಶ್ವರ ಸ್ವಾಮಿಯ ದರ್ಶನ ಕೂಡ ನೀವು ಮಾಡ್ಬೋದು. ಇಷ್ಟೇ ಸಾಧ್ಯವಾಗಿದ್ದು ಝೂಮ್ ಮಾಡೋಕ್ಕೆ, ಅದಕ್ಕಿಂತ ಝೂಮ್ ಮಾಡಿದ್ರೆ ಕ್ಲಾರಿಟಿ ಸಿಕ್ಕಲ್ಲ ಅಂದ್ಕೊಂಡು ಇಷ್ಟು ತೋರಿಸಿದ್ದೀನಿ ನಾನು ನಿಮಗೆ. ಅಲ್ಲಿಂದ ನೇರವಾಗಿ ನಮ್ಮ ಪರಿಚಯಸ್ಥರ ಬಂಗಾರದ ಅಂಗಡಿಗೆ ಹೋದ್ವಿ. ಅಮ್ಮ ತುಂಬ ಅಮ್ಮನ ಪರಿಚಯ ಇರುವಂಥವ್ರ ಅಂಗಡಿ, ನನಗೂ ತುಂಬ ಚೆನ್ನಾಗಿ, ನಾನು ಚಿಕ್ಕವಳಿಂದನೂ ನನಗೂ ಗೊತ್ತು. ಬನ್ನಿ ಅದ್ರ ಬಗ್ಗೆ ಒಂದು ಎರಡು ಮಾತಾಡ್ತೀನಿ, ಕೇಳಿಸ್ಕೊಳ್ಳಿ ಏನಂತ.
ಹಲೋ, ನಾನು ದೇವಸ್ಥಾನಕ್ಕೆ ಬಂದಿದ್ದೆ, ನಿಮಗೆಲ್ಲ ಹೇಳಿದೆ ದೇವಸ್ಥಾನಗಳಿಗೆ ಹೋಗ್ಬೇಕಂತ. ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿ ನಾವು ಜಸ್ಟ್ ಶಾಪಿಗೆ ಬಂದ್ವಿ, ಗೋಲ್ಡ್ ಶಾಪ್. ನಿಮ್ಮೆಲ್ರಿಗೂ ಗೊತ್ತು, ಹೆಣ್ಮಕ್ಳಾದ್ಮೇಲೆ ಬಂಗಾರ ಬೆಳ್ಳಿ ಅಂತೇಳಿ ಸೀರೆ ಅಂಗಡಿ ಎಲ್ಲ ನೋಡಿದ್ರೆ ಹೋಗ್ತಾನೆ ಇರ್ತೀವಿ. ಬಟ್ ಇದು ತುಂಬ ಹಳೆಯ ಅಂಗಡಿ, ನಮಗೆ ತುಂಬ ಪರಿಚಯದವರು ಬೇಕಾದವ್ರ ಅಂಗಡಿ. ಸೊ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನಾನು ಕೂಡ ಕ್ಯೂಟಾಗಿ ಒಂದು ಎರಡು ಐಟಮ್ಸ್ ತೊಗೊಂಡೆ, ಮನೆಗೆ ಹೋಗಿ ತೋರಿಸ್ತೀನಿ. ಅಮ್ಮ ಮಾತಾಡ್ತಾರೆ.
ಹಾ, ನಮಸ್ಕಾರ.
ಕೊಡೋಣ.
ಯಾರನ್ನ ಹೇಳಿ.
ನಾವೆಲ್ಲಿದ್ದೀವಿ?
ಎಷ್ಟು ವರ್ಷದಿಂದ ಪರಿಚಯ ನಿನಗೆ ಈ ಅಂಗಡಿ ಎಲ್ಲ ಹೇಳ್ಬಿಡು.
ಅಯ್ಯೋ, ನನ್ ಮಕ್ಳಂಗ ಕಣ್ರಿ, ಸಣ್ಣ ಕೂಸಿದ್ದ. ಒಂದ್ 18 ವರ್ಷ ಇತ್ತೇನಪ್ಪ, 15 ವರ್ಷ ಇತ್ತ ಅಷ್ಟ್ ಸಣ್ಣ.
ನಾನು 18 ವರ್ಷ.
18 ವರ್ಷ ಇದ್ದ ನೋಡ್ರಿ.
ಸಂಜು ನಮಸ್ತೆ, ಹೇಗಿದ್ದೀರಾ?
ಈಗ ಅವನ್ ಮಗಳಿಗೆ 18 ವರ್ಷ ಈಗ. ಮಗನ ಮಗಳ
ಚೆನ್ನಾಗಿದ್ದೀನಿ, ಆರಾಮಿದ್ದೀನಿ.
ಏನಪ್ಪಿ?
ತುಂಬಾ ಒಳ್ಳೆ ಮಗನೇ, ನನ್ ಮಗನೇ, ಮತ್ತೆ ಬೇರೆ ತಪ್ಪೇ ಇಲ್ಲ.
ಸೊ ನಾವು ಈಗಲ್ಲ, ನಾನು ಮೀನ್ಸ್ ಚಿಕ್ಕವಳಿದ್ದೆ, ಅವರೆಲ್ಲ 18 ವರ್ಷ ಆ ಟೈಮಲ್ಲಿಂದ ನಮಗೂ ಪರಿಚಯ. ನಮ್ಮ ಮನೆಗೆ ಬಂದು ಹೋಗಿ ಮಾಡಿ ಮಾಡ್ತಾ ಇದ್ರು. ಈಗ ಒಂದು ಗೋಲ್ಡ್ ಶಾಪ್ ಕೂಡ ಆಗಿದೆ, ಚೆನ್ನಾಗಿದೆ ಕಲೆಕ್ಷನ್ಸು. ನಾನು ತಗೊಂಡಿರೋದು ಮನೆಗೆ ಹೋಗಿ ತೋರಿಸ್ತೀನಿ ಏನು ತಗೊಂಡೆ ಅಂತ ಹೇಳಿ. ಇರ್ಲಿ, ಮನೇಲಿ ಹೋದ್ಮೇಲೆ ತೋರಿಸ್ತೀನಿ ನಾನು. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಅಮ್ಮ, ನೀನಂತೂ ತುಂಬಾ ತಗೊಳ್ತಾ ಇರ್ತೀಯ, ಬರ್ತಾ ಇರ್ತೀಯ, ಹೋಗ್ತಾ ಇರ್ತೀಯ.
ಎಲ್ಲ ಎಂಡೇನೆ ಕೊಡು. ಎಲ್ಲ ಎಂಡೇನೆ
ನೀನು ಈಗ ಹೇಳ್ಬೇಕು ಇದ್ರ ಬಗ್ಗೆ.
ಬರ್ತಾ ಇರ್ತೀನ್ರಮ್ಮ. ಅಲ್ಲ, ನಾನ್ ಮಗಳಿಗೆ ಹೇಳ್ಬೇಕಿತ್ತು ಮುಂಚೆನೆ, ನಾನು ಹೇಳಿಲ್ಲ. ಆದ್ರೂ ಮಗ ಚೆನ್ನಾಗಿ ವ್ಯವಹಾರ ಮಾಡ್ಕೊಂಡ್ ಹೋಗ್ತಾನಲ್ಲ ಬಿಡು ಅಂತ ಸುಮ್ನೆ ಅದೇ.
ಪಾದ ಇನ್ನೊಂದು ಬೇಕಾ?
ಬನ್ರಿ, ವ್ಯವಹಾರದಾಗನು ನೋಡ್ರಿ, ಅವ್ರ ಪ್ರೀತಿ ವಿಶ್ವಾಸನ ನೋಡ್ರಿ. ನೀವು ವ್ಯವಹಾರನೂ ಮಾಡ್ರಿ.
ಹೌದು,
ಯಾರಾದ್ರೂ 150 ಬಿಡು ಅಂದುವಾಗನು ಸತ್ಯಾಗ ಹಿಂದಕ್ಕೆ ತಿರುಗಿಸಿ ವಾದ ವಾದ ಮಾಡ್ದಂಗ್ ಮಾಡ್ಕೊಡ್ತಾರೆ.
ಅವ್ರಿಗೆ ಕರೀರಿ ಇಲ್ಲಿ.
ತುಂಬಾ ಒಳ್ಳೆ ಮಗ ಅದ ನನ್ ಮಗ. ವ್ಯವಹಾರ ಮಾಡ್ರಿ, ಬೆಳೆಸ್ರಿ, ಚಿಕ್ಕದಿಂದ ದೊಡ್ಡದು ಬೆಳಿಲಿ.
ಅವ್ರಿಗೆ ಇಲ್ಲಿ ಕರೀರಮ್ಮ, ನಾವು ಅಂಗಡಿ ಬಿಟ್ಟು ಬರಕ್ ಬರಲ್ಲ.
ಬೆಳಿತಾನೆ, ಇನ್ನೂ ಬೆಳಿತಾನೆ, ಇನ್ನೂ ಬೆಳಿತಾನೆ ನೋಡ್ರಿ.
ನಿಮ್ದು ಅಡ್ರೆಸ್ ಹೇಳ್ಬಿಡಿ ಶಾಪ್ದು.
Meenakshi Pawn Brokers and Jewellers, Temple Road, Harihara.
Harihara. So
ಎಷ್ಟು ದೊಡ್ಡ ಕಾಣ್ತಾನಲ್ಲ, ನನ್ ಎರಡನೇ ಮಗನ ವಯಸ್ಸು,
ಅಲ್ಲೇ ಮಾತಾಡೋದು.
ಸದ್ಯಕ್ಕೆ ದಾವಣಗೆರೆಯಲ್ಲಿ ಇದ್ದಾರೆ, ಬಟ್ ಶಾಪ್ ಇರೋದು ಹರಿಹರದಲ್ಲೇ.
ಮಗಳಿಗಿಂತ 2 ವರ್ಷ ಸಣ್ಣನು.
ಹರಿಹರದಲ್ಲಿ ಶಾಪ್ ಇರೋದು, ಹರಿಹರ.
ಫಸ್ಟಿಂದ ಹರಿಹರದಲ್ಲೇ.
ರೆಗ್ಯುಲರ್ ಆಗಿ ಬರೋದು ಹೋಗೋದು ಎಲ್ಲ ಮಾಡ್ತಾ ಇರ್ತಾರೆ ಹರಿಹರದಲ್ಲಿ.
ಟೈಮಿಂಗ್ಸ್ ಇರೋದು ಬೆಳಗ್ಗೆ 10 ಓ ಕ್ಲಾಕಿಂದ ಸಂಜೆ 8:30 ತನಕ.
ಓಕೆ, ಸೊ ಆರ್ಡರ್ ಕೊಟ್ರೆ ಮಾಡಿಸಿ ಕೊಡ್ತೀರಾ ನೀವು ಎಲ್ಲದು?
Yes, 9916 hallmarking plus 84 hallmarking ಎರಡೂ ಕೂಡ ಇದೆ.
ಓಕೆ
ಆಮೇಲೆ 18 carat, 20 carat and 22 carat ಎಲ್ಲ ಆರ್ಡ್ರ್ ಪ್ರಕಾರ ಮಾಡಿಕೊಡ್ತೀವಿ. ಯಾವ್ದಾರ ಇರಲಿ, 10 to 15 ಡೇಸ್ನಲ್ಲೇ ರೆಡಿ ಆಗತ್ತೆ.
ಓಕೆ,
ಬಾಂಬೆ ಐಟಮ್ಸ್ ಆಗಲಿ, ರಾಜ್ಕೋಟ್ ಐಟಮ್ ಆಗಲಿ, ಬೇರೆ ಯಾವ್ದಾರ ಕಲ್ಕತ್ತಾ ಡಿಸೈನ್ಸ್ ಆಗಲಿ, ಯಾವ್ದಾರ ಡಿಸೈನ್ಸ್ ಆದರೆ ನಾವು ಮಾಡಿಕೊಡ್ತೀವಿ.
ಮಾಡಿಸ್ಕೊಡ್ತೀರಾ? ಓಕೆ.
ಮಿನಿಮಮ್ ವೇಸ್ಟೇಜ್, ಮಿನಿಮಮ್ ಮಜೂರದಲ್ಲಿ ನಾವು ಮಾಡಿಕೊಡ್ತೀವಿ.
ಅದೇ ಹೇಳ ಮಾಡ್ಕೊಡ್ತಾರೆ.
ಗೋಲ್ಡ್ ನಾವೆಲ್ಲ ಕಡೆ ತಗೊಳ್ತೀವಿ, ಬಟ್ ಏನಾಗುತ್ತೆ ಅಂದ್ರೆ ನಂಬಿಕೆ ಇರೋರ ಹತ್ರ ತಗೋಬೇಕು ಒಂದು. ಇನ್ನೊಂದು ನಮಗೆ ಅದು ಪ್ರೀತಿಯಿಂದ ತಗೊಂಡಾಗ ನಮ್ಗೆ ಅದ್ರ ಬೆಲೆನೇ ಬೇರೆ.
ಅಪ್ಪಾಜಿ ಬರ್ತಾರಾ?
ಒಂದು ಸ್ವಲ್ಪ ಹೆಣ್ಮಕ್ಳಂದ್ರೆ ಬಾರ್ಗೇನ್ ಮಾಡ್ತೀವಲ್ವ, ಬಾರ್ಗೇನ್ ಮಾಡಿ ಸ್ವಲ್ಪ ತಗೊಂಡಾಗ ಒಂದು 100 ರೂಪಾಯಿ ಕಡಿಮೆ ಆದ್ರೂ ಖುಷಿ ಆಗುತ್ತೆ.
ಸರಿ, ಆಯ್ತು, ಹೋಗಮ್ಮ. ಆಯ್ತು.
ಆ ಥರ ನಿಮ್ಗೊಂದು homely ಫೀಲ್ ಆಗುತ್ತೆ, ಆತ್ಮೀಯತೆ ನಿಮ್ಗೆ ಇಲ್ಲಿ ಸಿಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಇಲ್ಲಿ ಬಂದಾಗ ಭೇಟಿ ಕೊಡಿ. ಹರಿಹರದ ಟೆಂಪಲ್ ರೋಡಲ್ಲಿ ನೀವು ಬಂದು ಮೀನಾಕ್ಷಿ ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇಲ್ಲಿ.
ನಾಗೇಶ್ವರ ದೇವಸ್ಥಾನ.
ನಿಮಗೆ ಟೆಂಪಲ್ ರೋಡಿಗೆ ಬಂದಾಗ ಗೊತ್ತಾಗುತ್ತೆ. ನಾನು ಈ ಶಾಪಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದೆ. ಚಿಕ್ಕ ಅಂಗಡಿ ಇದ್ದಾಗ ಭಾಳ ಸಲ ಬಂದು ಹೋಗಿದ್ದೀವಿ, ಬಟ್ ಈ ಶಾಪಿಗೆ ಬರ್ತಾ ಇರೋದು ಫಸ್ಟ್ ಟೈಮು. ಸೊ ಸಂಜೋಣ, ಗುಡ್ ಲಕ್, ಚೆನ್ನಾಗಾಗ್ಲಿ.
Thank you, thank you very much for your kind support.
and ಸದ್ಯದಲ್ಲಿ ನಿಮ್ಮ ಮನೆಯದು ಗೃಹ ಪ್ರವೇಶ ಆದ್ಮೇಲೆ ಒಂದು home tour ಕೊಡ್ಬೇಕು ನನಗೆ.
Okay, pure. Thank you for a good support.
ನೀವು worth watching. ಅವ್ರ ಮನೆ ಈಗ ಜಸ್ಟ್
ಮನೆ ಕಟ್ಟಕತ್ತಲ್ಲ, ಅದಕ್ಕೆ ಅಷ್ಟು
ಹಾಂ,
ಮೊಬೈಲಲ್ಲಿ ನೋಡಿದೆ, ಅಷ್ಟು ಚೆನ್ನಾಗಿದೆ. ಒಂದ್ಸಲ ಹೋಗೋಣ, ಅವ್ರ ಮನೆ home tour ಕೂಡ ಮಾಡೋಣ, ಮುಗಿಲಿ. ಯಾಕಂದ್ರೆ ಅವ್ರಿಗೂ ಈಗ ಫುಲ್ ಎಕ್ಸ್ಪ್ಲೋರ್ ಮಾಡಕ್ಕೆ ಇನ್ನ ಇಂಟ್ರೆಸ್ಟ್ ಇಲ್ಲ, ಆಮೇಲೆ ತೋರ್ಸೋಣ.
ದೊಡ್ಡ ಮನುಷ್ಯ ಆಗ್ಬಿಟ್ಟಾನೀಗ.
ಸರಿ, okay, thank you.
Thank you, thank you so much. Thank you.